ಮೂವತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಪಿ ಒ ಕ್ಯೂ ಸಮರೂಪಿ ತ್ರಿಭುಜ ಆರ್ ಒ ಎಸ್ ಅಲ್ವಾ? ನೋಡಿ ಇಲ್ಲಿ ತ್ರಿಭುಜ P O Q P O Q ಸಮರೂಪಿ ತ್ರಿಭುಜ ಆರ್ ಒ ಎಸ್ ಇದೆ, ಆರ್ ಒ ಎಸ್. ಅದೇ ರೀತಿ ಪಿ ಕ್ಯೂ ಏನಾಗಿದೆ? ಎಸ್ ಆರ್ಗೆ ಸಮಾಂತರ. ಸೊ ಇಲ್ಲಿ ಪಿ ಕ್ಯೂ ಅನುಪಾತ ಎಸ್ ಆರ್ ಎಷ್ಟಿದೆ ಅಂತೆ ನೋಡಿ, ಪಿ ಕ್ಯೂ ಅನುಪಾತ ಎಸ್ ಆರ್ ಎಷ್ಟಿದೆ? ಒಂದು ರೇಷಿಯೋ ಎರಡು. ಅಂದ್ರೆ ಪಿ ಕ್ಯೂ ಬಾಗಿಲೆ ಎಸ್ ಆರ್ ಎಷ್ಟಿದೆ? ಒಂದು ಬಾಗಿಲೆ ಎರಡು. ಆದರೆ ಓ ಎಸ್ ಅನುಪಾತ ಓ ಕ್ಯೂ ಎಷ್ಟಾಗತ್ತೆ ಅಂತ ಹೇಳ್ತಾ ಕೇಳ್ತಾ ಇದ್ದಾರೆ. ಸೊ ಏನಾಗುತ್ತೆ? ಓ ಎಸ್ ಅನುಪಾತ ಓ ಕ್ಯೂ. ಸೊ ಇಲ್ಲಿ ನೋಡಿ ತ್ರಿಭುಜ ಪಿ ಕ್ಯೂ ಓ, ಅದೇ ರೀತಿ ತ್ರಿಭುಜ ಎಸ್ ಆರ್ ಓ. ಸೊ ಈ ತ್ರಿಭುಜಗಳು ಏನಾಯ್ತು? ಸಮರೂಪಿ ತ್ರಿಭುಜಗಳು. ಹಾಗಾದ್ರೆ ಇವುಗಳ ಅನುಪಾತಗಳನ್ನು ನಾವು ಬರ್ಕೊಳ್ಳೋಣ. ಸೊ ಏನಾಯ್ತು? ಪಿ ಕ್ಯೂ ಬಾಗಿಲೆ ಆರ್ ಎಸ್ ಬರಬ್ಬರಿ ಪಿ ಕ್ಯೂ ಬಾಗಿಲೆ ಆರ್ ಎಸ್ ಬರಬ್ಬರಿ ಕ್ಯೂ ಓ ಬಾಗಿಲೆ ಓ ಎಸ್ ಬರಬ್ಬರಿ ಪಿ ಓ ಬಾಗಿಲೆ ಓ ಆರ್ ಅಂತ ಆಯ್ತಲ್ವಾ? ಸೊ ಇವುಗಳ ಅನುಪಾತಗಳು ಏನಾಯ್ತು? ಪಿ ಕ್ಯೂ ಬಾಗಿಲೆ ಆರ್ ಎಸ್ ಬರಬ್ಬರಿ ಕ್ಯೂ ಓ ಬಾಗಿಲೆ ಓ ಎಸ್. ಸೊ ಇಲ್ಲಿ ಪಿ ಓ ಬಾಗಿಲೆ ಓ ಆರ್. ನೋಡಿ ಇಲ್ಲಿ ಇವುಗಳು ಸಮರೂಪಿ ತ್ರಿಭುಜಗಳು. ಇಲ್ಲಿ ನೋಡಿ ಕ್ಯೂ ಏನಾಗುತ್ತೆ? ಎಸ್ ಗೆ ಸಮನಾಗುತ್ತೆ, ಯಾಕಂದ್ರೆ ಇವುಗಳು ಪರ್ಯಾಯ ಕೋನಗಳು. ಸೊ ಅದೇ ರೀತಿ ಪಿ ಏನಾಗತ್ತೆ? ಆರ್ ಗೆ ಸಮ. ಸೊ ಇವುಗಳು ಪರ್ಯಾಯ ಕೋನಗಳು. ಸೊ ಅದೇ ರೀತಿ ಓ ಇವುಗಳೇನಾಯ್ತು? ಶಂಗಾಭಿಮುಖ ಕೋನಗಳು. ಸೊ ಹಾಗಾದ್ರೆ ಇವು ಎರಡು ಏನಾಯ್ತು? ಸಮರೂಪಿ ತ್ರಿಭುಜಗಳು ಅಂತ ಆಯ್ತು. ಸೊ ಹಾಗಾದ್ರೆ ಇವುಗಳ ಅನುಪಾತಗಳೇನಾಯ್ತು? ಪಿ ಕ್ಯೂ ಬಾಗಿಲೆ ಆರ್ ಎಸ್ ಬರಬ್ಬರಿ ಕ್ಯೂ ಓ ಬಾಗಿಲೆ ಓ ಎಸ್ ಬರಬ್ಬರಿ ಪಿ ಓ ಬಾಗಿಲೆ ಓ ಆರ್ ಆಯ್ತು. ಸೊ ಇಲ್ಲಿ ಪಿ ಕ್ಯೂ ಬಾಗಿಲೆ ಎಸ್ ಆರ್, ಪಿ ಕ್ಯೂ ಬಾಗಿಲೆ ಎಸ್ ಆರ್ ಎಷ್ಟು ಕೊಟ್ಟಿದ್ದಾರೆ? ಒಂದು ಬಾಗಿಲೆ ಎರಡು ಅಲ್ವಾ? ಸೊ ಒಂದು ಬಾಗಿಲೆ ಎರಡು. ಹಾಗಾದ್ರೆ ಇಲ್ಲಿ ಓ ಎಸ್ ಬಾಗಿಲೆ ಕ್ಯೂ, ಪಿ ಕ್ಯೂ ಬಾಗಿಲೆ ಎಸ್ ಆರ್ ಒಂದು ಬಾಗಿಲೆ ಎರಡು ಆದ್ರೆ ಕ್ಯೂ ಓ ಬಾಗಿಲೆ ಓ ಎಸ್ ಕೂಡ ಒಂದು ಬಾಗಿಲೆ ಎರಡು ಅಂತ ಆಯ್ತು. ಸೊ ಕ್ಯೂ ಓ ಬಾಗಿಲೆ ಓ ಎಸ್ ಏನಾಗತ್ತೆ? ಇವುಗಳ ಅನುಪಾತ ಒಂದು ಬಾಗಿಲೆ ಎರಡು. ಹಾಗಾದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ರೆ ಓ ಎಸ್ ಬಾಗಿಲೆ ಓ ಕ್ಯೂ ಅಲ್ವಾ? ಸೊ ಹಾಗಾದ್ರೆ ಎರಡು ಬಾಗಿಲೆ ಒಂದು. ಸೊ ಇವುಗಳ ಅನುಪಾತಗಳೇನಾಯ್ತು ಮಕ್ಕಳ? ಎರಡು ಅನುಪಾತ ಒಂದು ಅಂತ ಆಯ್ತು. ಹಾಗಾದ್ರೆ ಓ ಎಸ್ ಅನುಪಾತ ಓ ಕ್ಯೂ ಬರಬ್ಬರಿ ಎರಡು ಅನುಪಾತ ಒಂದು ಅಂತ ಆಯ್ತು.